Welcome to my YouTube channel TD Talapady vlogs. ವೀಕ್ಷಕರೇ, ಇವತ್ತು ನಿಮಗೊಂದು ನಮ್ಮ ಮನೆ ಹತ್ತಿರ ನಾವು ಹೋಗುವಂಥ ದಾರಿ ಯಾವ ಥರ ಉಂಟು ಅಂತೇಳಿ ಇವಾಗ ತೋರಿಸ್ತೇನೆ. ನಾವು ದಿನನಿತ್ಯ ಹೋಗುವಂಥ ಒಂದು ದಾರಿ ಹೇಗೆ ಆಗಿದೆ, ಏನೆಲ್ಲ ಆಗಿದೆ ಅಂತೇಳಿ ನೀವು ನೋಡಿ. ನಾವು ಈಗ ತೋರಿಸ್ತಿದ್ದೇವೆ. ನಾವೊಂದು ಎಷ್ಟು ಕಷ್ಟದಲ್ಲಿ ಮನೆಗೆ ಹೋಗಬೇಕು ಅಂತೇಳಿ ಹೋಗುವಂಥ ಪರಿಸ್ಥಿತಿ ಅಂತೇಳಿ ನಡ್ಕೊಂಡು ಹೋಗ್ಲಿಕ್ಕೇನೆ ಆಗುದಿಲ್ಲ ನೋಡಿ. ನಾನು ಯಾಕೆಂದರೆ ಫಸ್ಟಿನಿಂದ ನಿಮಗೆ ವಿಡಿಯೋ ತೋರಿಸ್ತೇನೆ. ನಡ್ಕೊಂಡು ಹೋಗ್ಲಿಕ್ಕೇನೆ ಕಷ್ಟ ಉಂಟು, ಆ ಥರ ಆಗಿದೆ. ಇಡೀ ಎಲ್ಲ ನೀರು ಬರ್ತಾನೆ ಉಂಟು ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ. ನೋಡಿ ವೀಕ್ಷಕರೇ, ಇದು ಇಲ್ಲಿಂದ ನೀರು ಆ ಕಡೆಗೆ ಹೋಗುದು. ನಮ್ಮ ಮನೆ ಆ ಕಡೆಯಲ್ಲಿರುದು, ಅಲ್ಲಿಂದ ನಾವು ಬರುದು. ನೋಡಿ, ನೀರು ಈ ಥರ ಬರ್ತು ನೋಡಿ, ಇಲ್ಲಿಂದ ಸಹ ನೀರು ಬರ್ತಾ ಉಂಟು. ಹೀಗೆ ಬಂದು ಇದು ನಮ್ಮ ರಸ್ತೆ ನೋಡಿ, ಯಾವ ಥರ ನೀರು ಬರ್ತಾ ಉಂಟು ಅಂತೇಳಿ. ಮೊನ್ನೆಲ್ಲ ಇಲ್ಲಿ ಸ್ವಲ್ಪ ಕಲ್ಲೆಲ್ಲ ಹಾಕಿದ್ರು, ಆದರೆ ಸಹ ತಾರುದರಲ್ಲಿ ಅಂತೂ ಕಾಲೆಲ್ಲ ನೆಲದಲ್ಲಿ ಊತೋಗ್ತದೆ, ನಡಿಲಿಕ್ಕೆ ಸಮೇತ ಆಗುದಿಲ್ಲ. ನೋಡಿ ನೀರು ಹೇಗೆ ಬರ್ತಾ ಉಂಟು ಅಂತ ಇಲ್ಲಿ ನೋಡ್ಬೋದು. ಇಲ್ಲೆಲ್ಲ ಕಲ್ಲೆಲ್ಲ ಹಾಕ್ತಾರೆ, ಯಾವ ಕಲ್ಲು ಹಾಕಿದ್ರೆ ಸಹ ಲೆಕ್ಕಕ್ಕೇನೆ ಇಲ್ಲದಾಗೆ ಆಗಿದೆ ನೋಡಿ. ನಡೆಯುವಾಗ ನೋಡಿ ಎಷ್ಟೆಷ್ಟು ಒಳಗೆ ಹೋಗ್ತದೆ, ನಡಿಲಿಕ್ಕೇನೆ ಆಗುದಿಲ್ಲ, ಹಾಗೆ ಆಗಿದೆ ನೋಡಿ. ಹೇಗೆ ನೀರು ಬರ್ತಾ ಉಂಟು, ದೊಡ್ಡ ದೊಡ್ಡ ಕಲ್ಲೆಲ್ಲ ಹಾಕಿದ್ದಾರೆ. ಆದ್ರೆ ಸಹ ನೀರು ಬರೋದು ಕಡಿಮೆ ಆಗದೆ ಎಂತ ಮಾಡ್ಲಿಕ್ಕೆ ಆಗುದು ನೋಡಿ. ಹೀಗೆ ಒಳಗೆ ಹೋಗ್ತದೆ ನಡೆಯುವಾಗ, ನೀರು ಬರುದು ಕಡಿಮೆ ಆಗದೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ನಿಜವಾಗಿ ಅದು ಆ ಕಡೆಯಿಂದ ಒಂದು ಹಳ್ಳ ಉಂಟು, ಆ ಹಳ್ಳದಲ್ಲಿ ನೀರು ಹೋಗ್ತಾ ಉಂಟು. ಅದಕ್ಕೆ ಈಗ ಮಣ್ಣು ಬಿದ್ದಿದೆ, ಆ ಮಣ್ಣು ಬಿದ್ದ ಕಾರಣ ಅದೆಲ್ಲ ನೀರು ಈ ಕಡೆ ಬರ್ತಾ ಉಂಟು ನೋಡಿ. ಇಲ್ಲಿ ಎಲ್ಲ ಇದು ನೋಡಿ, ನಾವು ಬೈಕ್ ಹೋಗ್ಲಿಕ್ಕೆ ಅಂತ ಹೇಳಿ ಈ ತರ ಮರದ ದಿಂಬೆಯನ್ನು ಕಟ್ ಕಟ್ ಮಾಡಿ ಇಟ್ಟದ್ದು, ಇದರಲ್ಲಿ ಬೈಕ್ ಹೋಗ್ಲಿಕ್ಕೆ ಅಂತ ಹೇಳಿ. ಇಲ್ಲದಿದ್ರೆ ಬೈಕಿನ ಚಕ್ರ ಕೆಸರಿನ ಒಳಗೆ ಹೋಗ್ತದೆ ಹಾಗೆ ನೋಡಿ. ಇಲ್ಲಿಂದ ಹೇಗೆ ನೀರು ಬರ್ತಾ ಉಂಟು, ಎಷ್ಟು ನೀರು ಬಂದ್ರೆ ಹೋಗುದು ಹೌದ, ನಡ್ಕೊಂಡು ಹೋಗ್ಲಿಕ್ಕೇನೆ ಆಗುದಿಲ್ಲ ನೋಡಿ. ಇದೆಲ್ಲ ನಾವು ಕಟ್ ಕಟ್ ಮಾಡಿ ಹಾಕಿಟ್ಟದ್ದು ಅಲ್ಲಿ ತನಕ. ಹಾಗಾದ್ರೆ ಸ್ವಲ್ಪ ಆದ್ರೆ ಬೈಕಲ್ಲಿ ಹೋಗ್ಲಿಕ್ಕೆ ಆಗ್ತದೆ ಅಂತೇಳಿ ನಡೆದುಕೊಂಡು ಹೋಗ್ಲಿಕ್ಕೇನೆ ಇಲ್ಲಿ ಆಗುದಿಲ್ಲ, ಆ ತರ ಆಗಿದೆ ನೋಡಿ. ಅಲ್ಲಿ ಇಲ್ಲಿ ಎಲ್ಲ ಇಲ್ಲಿಂದ ಸಹ ನೀರು ಬರ್ತಾ ಉಂಟು ನೋಡಿ, ಎಲ್ಲ ಫುಲ್ಲು ನೀರಾಗಿದೆ ನೋಡಿ. ಇಲ್ಲಿ ನಾವೇ ಪ್ರಾಯದವರಿಗೆ ಅಂತ ಇಲ್ಲಿ ಹೋಗ್ಲಿಕ್ಕೇನೆ ಆಗುದಿಲ್ಲ, ಕಾಲೆಲ್ಲ ಫುಲ್ ಒಳ ಒಳಗೆ ಹೋಗ್ತದೆ. ಇಲ್ಲಿ ಎಲ್ಲಿಗೂ ಇದು ಕೆಸರುಂಟು, ಎಲ್ಲಿ ಗುಂಡಿ ಉಂಟು ಅಂತ ಗೊತ್ತಾಗ ನೋಡಿ. ಹೀಗೆ ಕಾಲಿಡುವಾಗ ಪುಸ್ಕ ಒಳಗೆ ಹೋಗ್ತದೆ, ಎಲ್ಲಿಂದ ಹೋಗ್ತದೆ, ಎಲ್ಲಿ ಗುಂಡಿ ಉಂಟು ಎಲ್ಲಿಂದ. ಹೀಗೆ ನೋಡುವಾಗ ಇದು ಗಟ್ಟಿಯಾಗಿ ಕಾಣ್ತದೆ, ಕಾಲಿಟ್ರೆ ಸೀದಾ ಒಳಗೆ ಹೋಗ್ತದೆ ಹಾಗೆ ನೋಡಿ. ಇಲ್ಲೆಲ್ಲ ನೀರು ಬಂದು ಎಲ್ಲ ಇದಾಗಿದೆ ನೋಡಿ, ಇಲ್ಲಿಂದ ಎಲ್ಲ ನೀರು ಬರ್ತುಂಟು. ಇದು ನಾವು ನಮ್ಮ ಮನೆಗೆ ಹೋಗುವಂತ ಇದೊಂದು ರಸ್ತೆ ನೋಡಿ. ಇಲ್ಲಿ ಕಾಲಿಡ್ಲಿಕ್ಕೆ ಏನು ಹೆದರಿಕೆ ಆಗ್ತದೆ ನೋಡಿ. ಇಲ್ಲಿ ಈ ತರ ಓಹ್ ಫುಲ್ಲು ಕಾಲು ಒಳಗೆ ಇತ್ತು. ನೋಡುವಾಗ ನೋಡಿ ಒಂದು ವೇಳೆ ಒಳ್ಳೇದುಂಟು ಅಂತ ಇಲ್ಲಿ ನೋಡಿ, ಹೇಗೆ ಕಾಲು ಇಡ್ಲಿಕ್ಕೆ ಗೊತ್ತಿಲ್ಲ, ಕೆಸರಿನಲ್ಲಿ ಕಾಲು ಊತೋಯ್ತು. ನೋಡುವಾಗ ಹೊಯ್ಗೆಲ್ಲ ಬಿದ್ದು ಒಳ್ಳೇದುಂಟು ಅಂತ ಇಲ್ಲಿ ಕಾಣ್ತದೆ ದಾರಿ ನೋಡಿ. ಈ ಕಲ್ಲಿನ ಮೇಲೆ ಕಾಲು ಇಡ್ಬೇಕಾಗ್ತದೆ, ಈಚೆ ಕಡೆ ಚಪ್ಪಲಿ ಶೂ ಬರದಾಗೆ ಆಗ್ತಾ ಉಂಟು ನೋಡಿ. ಹೀಗೆ ನಡ್ಕೊಂಡು ಹೋದರೆ ಈ ತರ ಆಗ್ತದೆ ನೋಡಿ. ನೀರು ಬರ್ತಾ ಉಂಟು ಹೇಗೆ, ಯಾಕಂದ್ರೆ ಇಲ್ಲಿ ನೀರಲ್ಲಿ ತೊಳಿಲಿಕ್ಕೆ ಸಹ ಗೊತ್ತಿಲ್ಲ. ತೊಳೆಯುವಂತ ನೋಡಿದ್ರೆ ತೊಳಿಲಿಕ್ಕೆ ಹೋದ ಕೂಡಲೇ ಕೆಳಗೆ ಗುಂಡಿಗೆನೆ ಹೋಗ್ತಾ ಉಂಟು. ಎಲ್ಲ ಕೆಸರೆ ಫುಲ್.
ನಾನು ಯಾಕಂದ್ರೆ ಈಗ ಶಾಲೆಗೆ ಹೋಗುದು ನೋಡಿ, ಬೈಕನ್ನು ನಾನು ಅಲ್ಲಿ ಇಟ್ಟಿದ್ದೇನೆ. ಶಾಲೆಗೆ ಈಗ ಮಗನನ್ನು ಕರ್ಕೊಂಡು ಬರಲಿಕ್ಕೆ ಅಂತೇಳಿ ಹೋಗುದು. ಹಾಗೆ ಬೈಕಲ್ಲಿ ಹೋಗುದು ದೊಡ್ಡ ಕಷ್ಟ. ಆದ್ರೆ ಸಹ ಬೈಕನ್ನು ಹೇಗೆ ಆದರೂ ಆಚೆ ಈಚೆಯಿಂದ ರೇಸ್ ಮಾಡಿಕೊಂಡು ತಂದೆ. ಅಂತೂ ನಡ್ಕೊಂಡಂತೂ ಹೋಗ್ಲಿಕ್ಕೆ ಇಲ್ಲಿ ಆಗ್ಲಿಕ್ಕಿಲ್ಲ. ನೋಡಿ, ಕಲ್ಲು ಕಲ್ಲು ಸಮೇತ ಒಳಗೆ ಹೋಗ್ತುಂಟು ಇದು. ನೋಡಿ, ಅದು ನೀರು ನಿಜವಾಗಿ ಅಲ್ಲಿಂದಾಗಿ ಆಚೆಯಿಂದಾಗಿ ಹೋಗ್ಬೇಕಾದದ್ದು, ಫುಲ್ ಆ ಸೈಡ್ ಹೋಗ್ಬೇಕು. ಇದೀಗ ಅಲ್ಲಿ ಮಣ್ಣು ಬಿದ್ದು ಅದನ್ನು ಸರಿ ಮಾಡಿದ ನೋಡಿ, ನೀರು ಈ ಕಡೆಯಿಂದಾಗಿ ಎಲ್ಲ ಈಚೆ ಬರುದು. ವಿಡಿಯೋ ಮಾಡ್ಲಿಕ್ಕೇನೆ ಆಗುದಿಲ್ಲ, ನಿಲ್ಲಿಕ್ಕೇನೆ ಆಗುದಿಲ್ಲ. ನೋಡಿ, ಎಲ್ಲ ಪಚಕ ಪಚಕ ಆಗಿದೆ. ನೋಡಿ, ಇಲ್ಲಿಂದಾಗಿ ನೀರು ಬರುದು. ಈಗ ಸ್ವಲ್ಪ ಬರ್ತಾ ಉಂಟು, ಇಲ್ಲದಿದ್ರೆ ಫುಲ್ಲು ಬರ್ತದೆ. ಫುಲ್ಲು ನೀರು ಬಂದ್ರೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಹಾಗೆ ಆಗಿದೆ ನೋಡಿ. ಇದು ಮೊನ್ನೆ ಸ್ವಲ್ಪ ರಿಪೇರಿ ಎಲ್ಲ ಮಾಡಿದೆ. ರಿಪೇರಿ ಎಲ್ಲ ಮಾಡಿದ ನಂತರ ಜಾಸ್ತಿ ಆಯಿತು. ಅದಕ್ಕಿಂತ ಮೊದಲು ಅದು ಸ್ವಲ್ಪ ಗಟ್ಟಿ ಇತ್ತು ಮಾರ್ರೆ. ಇದು ರಿಪೇರಿ ಮಾಡಿದ ನಂತರ ಎಲ್ಲ ಹಾಳಾದಾಗೆ ಆಯಿತು. ಅಲ್ಲಿ ಕಲ್ಲು ಅದು ಇದು ಎಲ್ಲ ಹಾಕಿ ಈಗ ಹೋಗದಾಗೆ ಆಗಿದೆ. ಮೊದಲಾದ್ರೆ ಒಂದು ಸೈಡಿನಲ್ಲಿ ಅದು ಸಹ ಹೋಗ್ಲಿಕ್ಕೆ ಆಗ್ತಿತ್ತು, ಇವಾಗ ಎಲ್ಲಿಂದ ಸಹ ಹೋಗ್ಲಿಕ್ಕೆ ಆಗುದಿಲ್ಲ, ಹಾಗೆ ಆಗಿದೆ ನೋಡಿ. ನೀರು ಬಾರಿ ಕ್ಲೀನ್ ಬರ್ತದೆ. ಮಳೆಗಾಲದಲ್ಲಿ ಹೀಗೇನೆಲ್ಲ ನೀರು ಒಳ್ಳೆ ಕ್ಲೀನ್ ಆಗಿ ಬರ್ತದೆ. ಫುಲ್ಲು ಫುಲ್ಲು ಕೆಸರು ನೋಡಿ ನೋಡಿ ಅಂತೆ. ಇಲ್ಲಿಂದ ನಾವು ನಡ್ಕೊಂಡು ಹೋಗುದು ಹೌದು, ಅಷ್ಟು ದೂರ ತನಕ ಯಾರಿಗೆ ಸಹ ಆಗುದಿಲ್ಲ ನಡ್ಕೊಂಡು ಹೋಗ್ಲಿಕ್ಕೆ. ಈಗ ನಮಗೆ ಮನೆಗೆ ದಾರಿ ಇಲ್ಲದಾಗೆ ಆಗಿದೆ ಮಾರ್ರೆ ಹೋಗ್ಲಿಕ್ಕೆ. ನಾವಾದ್ರೆ ಹೇಗೆ ಆದ್ರೂ ಕೆಸರಲ್ಲಿ ನೋಡಿ ಪ್ಯಾಂಟನ್ನು ಹೀಗೆ ಮೇಲೆ ಮಾಡಿ ನಡ್ಕೊಂಡು ಬರುದು. ನೋಡಿ, ಇಲ್ಲೆಲ್ಲ ಹೋಗ್ಲಿಕ್ಕೆ ಇದು ನೋಡಿ, ಅಲ್ಲಿ ಸಹ ಇದರ ಹಾಗೆ ಆಗಿದೆ, ಯಾವುದು ಬರುದಿಲ್ಲ ಗಾಡಿ. ಬೈಕ್ ನೋಡಿ, ಬೈಕಿನಲ್ಲಿ ಹೇಗೆ ಕೆಸರಿಟ್ಟಿದೆ ನೋಡಿ, ಚಕ್ರದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಫುಲ್ಲು ಕೆಸರು. ಮನೆಗೆ ಹೋಗುದು ತೊಳೆಯುವುದೇ ಕೆಲಸ. ನೀರಿಲ್ಲಿ ಹೋಗ್ತಾನೆ ಉಂಟು. ನಾನು ಈಗ ಚಪ್ಪಲ್ ತೊಳೆದಷ್ಟೇ ಮಾರ್ರೆ, ವಾಪಸ್ ಇದರೊಳಗೆ ಹೋಯಿತು, ಕೆಸರಿನೊಳಗೆ. ನೋಡಿ, ಫುಲ್ಲು ನೀರು ಹೋಗ್ತಾ ಉಂಟು. ಅಲ್ಲಿ ದೂರದಲ್ಲಿ ಹೋಗುದು ನೋಡಿ ಅಂತ ನೀರು, ಎಷ್ಟು ನೀರು ಈ ಗದ್ದೆಯಲ್ಲಿ ಹೋದ್ರೆ ಹೇಗೆ ನೋಡಿ, ಅಲ್ಲಿ ಹೋಗುದು ಕಾಣ್ತಾ ಉಂಟು, ಅಷ್ಟು ನೀರು ಹೋಗ್ತಾ ಉಂಟು.